ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಆನೆಗೊಂದಿ ಗ್ರಾಮ ಪಂಚಾಯಿತಿಯ ಬಸವನದುರ್ಗ ಗ್ರಾಮದ ಬಸ್ ತಂಗುದಾಣವನ್ನು ನವೀಕರಿಸಲಾಗಿದೆ. ಮಕ್ಕಳು ಹಾಗೂ ಸಾರ್ವಜನಿಕರಿಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ಪುಸ್ತಕ ಗೂಡು ಯೋಜನೆಯಡಿ ಗ್ರಂಥಾಲಯ ತೆರೆಯಲಾಗಿದೆ. ಕತೆ, ಕವನ, ಕಾದಂಬರಿ, ಸಾಹಿತ್ಯ ಪುಸ್ತಕಗಳನ್ನು ಸಂಗ್ರಹಿಸಿ ಪುಸ್ತಕ ಗೂಡು ನಿರ್ಮಿಸಲಾಗಿದ್ದು ಜನ ಮೆಚ್ಚುಗೆಗೆ ಪಾತ್ರವಾಗಿದೆ. ದೂರದರ್ಶನದೊಂದಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವೀಂದ್ರ ಕುಲಕರ್ಣಿ ಪುಸ್ತಕಗೂಡು ಎಂಬ ಪರಿಕಲ್ಪನೆಯಡಿ ಬಸ್ ತಂಗುದಾಣದಲ್ಲಿ ಗ್ರಂಥಾಲಯ ಸ್ಥಾಪಿಸಲಾಗಿದೆ.
ಪುಸ್ತಕದಿಂದ ಜ್ಞಾನ ಬೆಳೆಸ್ಕೊಳ್ಬೇಕಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಇನ್ನು ಹಲವಾರು ಕಾಂಪಿಟೇಟಿವ್ ಪುಸ್ತಕಗಳನ್ನ ಮತ್ತು ದಿನಪತ್ರಿಕೆಗಳನ್ನ ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ಹಾಕ್ಬೇಕಂತೇಳಿ ನಾವು ಇನ್ನೂ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ.
ಇದಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿಪಡಿಸಲಾಗುವುದು ಎಂದರು.
ಸಾರ್ವಜನಿಕರಿಂದ ಕೂಡ ಒಳ್ಳೆಯ ಒಂದು ಪ್ರತಿಕ್ರಿಯೆ ಬಂದಿದೆ, ಎಲ್ಲರೂ ಸಹಕಾರ ಕೂಡ ಇದೆ ಅದಕ್ಕೆ. ಇದೇ ರೀತಿ ಎಲ್ಲಾ ಕಡೆನೂ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಎಲ್ಲಾ ಬಸ್ ತಂಗುದಾಣಗಳಲ್ಲಿ ಈ ರೀತಿ ನಾವು ಪುಸ್ತಕದ ಗೂಡು ಅಂತ ಹೇಳಿ ನಾವು ಮಾಡ್ಬೇಕಂತೇಳಿ ಅನಿಸಿಕೆ ಇಟ್ಕೊಂಡಿದ್ದೀವಿ.
ಆನೆಗೊಂದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹುಲಿಗಮ್ಮ ಹೊನ್ನಪ್ಪ ನಾಯ್ಕ ಸಾರ್ವಜನಿಕರು ಹಾಗೂ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗ್ರಂಥಾಲಯ ನಿರ್ಮಿಸಲಾಗಿದೆ.
ನಮ್ಮ ಆನೆಗೊಂದಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂತ ಬಸವನದುರ್ಗ 5ನೇ ವಾರ್ಡ್ ಇರ್ತಕ್ಕಂಥ ಬಸವನದುರ್ಗದಲ್ಲಿ ಬಸ್ ನಿಲ್ದಾಣದಲ್ಲಿ ಈ ಒಂದು 15ನೇ ಹಳೆ ತಾಸಿನಲ್ಲಿ ಬಸ್ ಸ್ಟ್ಯಾಂಡ್ ರಿಪೇರಿ ಮಾಡಿರೋದು.
ಎಲ್ಲ ವಯೋಮಾನದವರು ಓದುವಂತಹ ಪುಸ್ತಕಗಳನ್ನು ಒದಗಿಸಲಾಗುತ್ತಿದೆ ಎಂದು ತಿಳಿಸಿದರು.
ಜೊತೆಗೆ ನಮ್ ಕಾನ್ಸೆಪ್ಟ್ ಏನಂದ್ರೆ ಪುಸ್ತಕದ ಗೂಡು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ಸಾರ್ವಜನಿಕರಿಗೆ ಮತ್ತೆ ಮಕ್ಕಳಿಗೆ ಅನುಕೂಲವಾಗ್ಲಿ ಅಂತ ಹೇಳಿ ಪುಸ್ತಕದ ಗೂಡನ್ನು ಮಾಡಿದ್ವಿ. ಸಾರ್ವಜನಿಕರು, ಕಾಲೇಜ್ ಮಕ್ಕಳು ಎಲ್ಲರೂ ಇಲ್ಲಿ ಬರೋದ್ರಿಂದ ಅವ್ರನ್ನ ಆಕರ್ಷಣೆ ಒಳಗೊಂಡು ಪುಸ್ತಕಗಳನ್ನು ಓದ್ಲಿ, ಅವ್ರನ್ನ ನೋಡಿ ಬೇರೆ ಮಕ್ಕಳು ಕಲೀಲಿ ಅಂತೇಳಿ ನಾವು ಈ ಪುಸ್ತಕದ ಗೂಡನ್ನು ಮಾಡಿದ್ವಿ.
ಗ್ರಾಮಸ್ಥರಾದ ಸತೀಶ್ ತಂಗುದಾಣವನ್ನು ದುರಸ್ತಿಗೊಳಿಸಿ ಮಕ್ಕಳು ಮತ್ತು ಪ್ರಯಾಣಿಕರಿಗೆ ಆಕರ್ಷಣೀಯ ಸ್ಥಳವಾಗಿ ರೂಪಿಸಿರುವುದು ಶ್ಲಾಘನೀಯ ಎಂದರು.
ಇಲ್ಲಿ ಸಾರ್ವಜನಿಕರಿಗೆ ಆಕರ್ಷಣೆ ಆಗಂಗ, ಪ್ರಯಾಣಿಕರಿಗೆ ಒಳ್ಳೆ ತಾಣ ತರ ಆಗುತ್ತೆ ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಪುಸ್ತಕ ಗೂಡು ಅಂತ ಚಿತ್ತರ ಮುಖಾಂತರ ಕ್ರಿಯೇಟ್ ಮಾಡಿ ಇದು ಮಾಡಿದ್ವಿ ಸರ್. ಬಂದು ಇಲ್ಲೇ ಕೂತ್ಕೊಂಡು ಪುಸ್ತಕಗಳು ಓದ್ತಿದ್ದಾರೆ ಮಕ್ಕಳು. ಬೆಳಗ್ಗೆ ಮತ್ತು ಸಂಜೆ ಬಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಮತ್ತೋರ್ವ ಗ್ರಾಮಸ್ಥ ಡಾಕ್ಟರ್ ವೆಂಕಟೇಶ್ ಬಾಬು ಯುವಜನತೆಯಲ್ಲಿ ಓದುವ ಹವ್ಯಾಸ ಹೆಚ್ಚಿಸಿ ಪ್ರಯಾಣಿಕರಿಗೆ ಉತ್ತಮ ವಾತಾವರಣ ಕಲ್ಪಿಸಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪುಸ್ತಕಗೂಡು ನಿರ್ಮಿಸಲಾಗಿದೆ ಎಂದರು.
ಸಂದರ್ಭದೊಳಗಡೆ ಮತ್ತೆ ಯುವಜನತೆಯನ್ನ ಓದುವ ನಿಟ್ಟಿನೊಳಗಡೆ ಓದಿಗೆ ಹಚ್ಚಬೇಕಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಏನು ಕರ್ನಾಟಕ ಸರ್ಕಾರ ಕೆಲಸ ಓದು ಕರ್ನಾಟಕ, ಅರಿವು ಅಂತಕ್ಕಂಥ ಬೇರೆ ಬೇರೆ ಯೋಜನೆಗಳನ್ನ ಜಾರಿಗೆ ತಗೊಂಬಂದಿದೆ. ಅದೇ ರೀತಿ ನಮ್ಮಲ್ಲಿ ಕೂಡ ಯುವಕರನ್ನ ಎಲ್ಲರನ್ನು ಕೂಡ ಓದುವ ಹೊರೆಗೆ ಹಚ್ಚಬೇಕು ಅಂತಕ್ಕಂಥ ನಿಟ್ಟಿನೊಳಗಡೆ ಮತ್ತೆ ಪ್ರಯಾಣಿಕರಿಗೆ ಒಂದು ಒಳ್ಳೆ ವಾತಾವರಣ ತರಬೇಕು ಅಂತಕ್ಕಂಥ ನಿಟ್ಟಿನೊಳಗಡೆ ನಾವು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗಡೆ ಅದನ್ನ ಪುಸ್ತಕ ಗೂಡನ್ನ ಮಾಡಿದ್ದೇವೆ.
ಸ್ಥಳೀಯರಾದ ಸುಮಿತ್ರಾ ಈ ಯೋಜನೆಯಿಂದ ಮಕ್ಕಳ ಕಲಿಕೆಗೆ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲಿರ್ತಾರೆ ಅಲ್ಲಿಗೆ ಹೋಗಿ ಪುಸ್ತಕನ ಒದಗಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಾವು ಇಟ್ಕೊಂಡು, ಹಾಗಾಗಿ ಅದನ್ನ ಏನ್ ಮಾಡಿದ್ವಿ, ಎಲ್ಲಾ ಮಕ್ಳಿಗೂ ನಿಲ್ಕೋ ತರ ತುಂಬಾ ಕೆಳಗಡೆನ ಅವ್ರಿಗೆ ಕೈ ಇಟ್ರೆ ಬುಕ್ ಸಿಗ್ಬೇಕು, ಓದ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಬುಕ್ ಮೇಲೆ ಕಣ್ಣು ಆಡಿಸ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನೋಡಿದ್ವಿ. ಈಗ ಅದೇ ರೀತಿ ಕನ್ನಡ ಸರ್ ಜೊತೆಗೆ ಮಕ್ಕಳು ಪುಸ್ತಕಗಳನ್ನು ಓದ್ತಿರೋ ಫೋಟೋಸ್ ಅನ್ನ ನೋಡಿದಾಗ ಅಥವಾ ನಾವಲ್ಲಿ ಸುಮ್ನೆ ಹೋಗ್ತಿರ್ಬೇಕಾದ್ರೆ ನೋಡಿದಾಗ ತುಂಬಾ ಖುಷಿ ಆಗುತ್ತೆ.